ದೇಶದಾದ್ಯಂತ 76ನೇ ಗಣರಾಜ್ಯೋತ್ಸವ ಸಂಭ್ರಮ. ಧ್ವಜಾರೋಹಣ ನೆರವೇರಿಸಿದ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಮುಖ್ಯ ಅತಿಥಿಯಾಗಿ ಇಂಡೋನೇಷ್ಯಾದ ಅಧ್ಯಕ್ಷ ಭಾಗಿ. ರಾಷ್ಟ್ರ ರಾಜಧಾನಿಯಲ್ಲಿ ಹಬ್ಬದ ವಾತಾವರಣ. ಹುತಾತ್ಮ ಯೋಧರಿಗೆ ಪ್ರಧಾನಿ ಮೋದಿ ಪುಷ್ಪ ನಮನ. ಕರ್ತವ್ಯ ಪಥದಲ್ಲಿ ದೇಶದ ಸೇನಾ ಶಕ್ತಿ ಅನಾವರಣ. ಜನರ ಅಭಿವೃದ್ಧಿಗಾಗಿ ಗ್ಯಾರಂಟಿಗಳು ಸಹಕಾರ. ಗ್ಯಾರಂಟಿಗಳಿಂದ ದೇಶದಲ್ಲಿ ಕರ್ನಾಟಕ ಗಮನ ಸೆಳೆದಿದೆ. ಧ್ವಜಾರೋಹಣದ ಬಳಿಕ ಗವರ್ನರ್ ಹೇಳಿಕೆ. ಜಿಲ್ಲೆ ಜಿಲ್ಲೆಯಲ್ಲೂ ಮೊಳಗಿದ ಜನಮನ ಗಣ. ಸ್ಥಳೀಯ ನಾಯಕರಿಂದ ಧ್ವಜಾರೋಹಣ, ಮಕ್ಕಳಿಂದ ವಿಶೇಷ ಕಾರ್ಯಕ್ರಮ. ಯಶಸ್ವಿ ಶಸ್ತ್ರಚಿಕಿತ್ಸೆ ಬಳಿಕ ಮನೆಗೆ ಬಂದ ಶಿವಣ್ಣ ಹೂವಿನ ಹಾರ ಹಾಕಿ ಪಟಾಕಿ ಹೊಡೆದು ಸಂಭ್ರಮ. ಶ್ರೀಮುತ್ತು ನಿವಾಸದಲ್ಲಿ ಅಭಿಮಾನಿಗಳ ಸಂಭ್ರಮ.